ಟ್ರಸ್ಟ್
ನಿಮ್ಮ ಎಲ್ಲರ ಎಲ್ಲರ ಹೆಸರು ಹೇಳಿ.
ಗರ್ಣಿಕೇರಿ ಲಷ್ಕರ್ ಮೊಹಲ್ಲಾ ಮೈಸೂರು ಟ್ರಸ್ಟ್ನ ವತಿಯಿಂದ ಸುದ್ದಿಗೋಷ್ಠಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರು ಗುಡ್ಡಪ್ಪನವರಾದಂಥ ಶ್ರೀಯುತ ರವಿಕುಮಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಮಹಾಪೋಷಕರು ದೇವಸ್ಥಾನ ಟ್ರಸ್ಟ್ನ ಸ್ಥಾಪಕರು ಆದಂಥ ಹಿರಿಯರಾದಂಥ ಎನ್ ರಾಚಯ್ಯನವರು ಈ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಹಾಗೆ ಮಹಾಪೋಷಕರಾದಂಥ ಶ್ರೀಯುತ ರಾಜೇಂದ್ರ ಚಲುವಯ್ಯರವರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದಾರೆ. ದೇವಸ್ಥಾನ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾದಂಥ ಆರ್ ಜಿ ಸುರೇಶ್ ಬಾಬುರವರು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಹಾಗೆ ದೇವಸ್ಥಾನ ಟ್ರಸ್ಟ್ನ ಖಜಾಂಚಿಯವರಾದಂಥ ಆರ್ ಮಹಾದೇವರವರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಕುಮಾರ್ ಅವರು, ಜಿ ಪ್ರಕಾಶ್ ಅವರು, ಎಂ ಎಸ್ ಮಹದೇಶ್ ರವರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆಗೊಂಡು ಇಂದಿಗೆ ನಲವತ್ತೆಂಟನೇ ವರ್ಷದ ಪೂಜಾ ಮಹೋತ್ಸವವನ್ನು ನೆರವೇರಿಸ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತೈದನೇ ಈ ಕಾರ್ತೀಕ ಸೋಮವಾರ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ದೀಪಾವಳಿ ಅಮಾವಾಸ್ಯೆಯ ದಿನ ನಲವತ್ತೆಂಟನೇ ವರ್ಷದ ಪೂಜಾ ಮಹೋತ್ಸವದ ಅಂಗವಾಗಿ ಶ್ರೀ ಸ್ವಾಮಿಯವರ ಪೂಜಾ ಕಾರ್ಯಕ್ರಮದ ಸ್ತಂಭ ಮುಹೂರ್ತ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮದ ಮುಖಾಂತರ ನಲವತ್ತೆಂಟನೇ ವರ್ಷದ ಕಾರ್ತೀಕ ಮಾಸದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವ, ಇಪ್ಪತ್ತೇಳನೇ ವರ್ಷದ ಮಹಾಕುಂಭಾಭಿಷೇಕ ಹಾಗೂ ಹನ್ನೊಂದನೇ ವರ್ಷದ ಹಾಲರವಿ ಸೇವೆ ಕಾರ್ಯಕ್ರಮದ ಮುನ್ನುಡಿಯನ್ನು ಸ್ತಂಭ ಮುಹೂರ್ತ ಪೂಜೆಯ ಮೂಲಕ ನಾವು ಪ್ರಾರಂಭ ಮಾಡಿದ್ದೇವೆ. ಇದೀಗ ನಲವತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವ ತಾರೀಕು ಇಪ್ಪತ್ತೇಳು ಹತ್ತು ಇಪ್ಪತ್ತೈದನೇ ಮೊದಲನೇ ಕಾರ್ತೀಕ ಸೋಮವಾರದಿಂದ ಬೆಳಗ್ಗೆ ಆರು ಗಂಟೆಗೆ ಶ್ರೀ ಸ್ವಾಮಿಯವರ ದೇವಸ್ಥಾನದಲ್ಲಿ ಗಂಗಾ ಪೂಜೆಯೊಂದಿಗೆ ಕಳಸ ಸ್ಥಾಪನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ನಂತರ ಕಳಸ ಸ್ಥಾಪನೆ, ಗಣಪತಿ ಪೂಜೆ, ಶನೇಶ್ವರ ಸ್ವಾಮಿ ಪೂಜೆ ಮುಖಾಂತರ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಶ್ರೀ ಸ್ವಾಮಿಯವರ ಪೂಜಾ ಮಹೋತ್ಸವ ಪ್ರಾರಂಭವಾಗಲಿದೆ. ನಂತರ ಬೆಳಗ್ಗೆ ಆರು ಮೂವತ್ತರಿಂದ ಮೊದಲನೇ ಕಾರ್ತೀಕ ಸೋಮವಾರ.
ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಪ್ರಾಣಲಿಂಗಕ್ಕೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ನಿವೇದನೆ, ಧೂಪದಾರತಿಯ ಕಾರ್ಯಕ್ರಮದೊಂದಿಗೆ ಮಂಗಳಾರತಿ ಕಾರ್ಯಕ್ರಮ ನೆರವೇರಲಿದೆ. ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನ್ನೊಂದನೇ ವರ್ಷದ ಮಹಾಸ್ವಾಮಿಯವರ ಹಾಲರ್ವಿ ಮಹಾ ಉತ್ಸವ ದಡ್ಡಿಕೇರಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭವಾಗಿ ಮೊಹಲ್ಲಾದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀ ದ್ವಾ ಸ್ವಾಮಿಯವರ ದೇವಸ್ಥಾನಕ್ಕೆ ಹಾಲರ್ವಿ ಕಳಸದ ಮಹಾಮೆರವಣಿಗೆ ಬಿಜಂಗೈಯಲಿದೆ. ತದನಂತರ ಬೆಳಗ್ಗೆ ಹತ್ತು ಗಂಟೆಯಿಂದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಸುವರ್ಣ ಕೊಳಗಕ್ಕೆ ವಿಶೇಷ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಹಾಲರ್ವಿ ಕಳಸದ ಹಾಲಭಿಷೇಕದ ನಂತರ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮ ನೆರವೇರಲಿದೆ. ತದನಂತರ ಹನ್ನೆರಡು ಗಂಟೆಯಿಂದ ಶ್ರೀ ಸ್ವಾಮಿಯವರ ಸನ್ನಿಧಾನದಲ್ಲಿ ಮಹಾಗಣಪತಿ ಹೋಮ, ಶನೇಶ್ವರ ಸ್ವಾಮಿ ನವಗ್ರಹ ಹೋಮ, ರುದ್ರಹೋಮ, ಸುದರ್ಶನ ಹೋಮ, ಸರ್ವದೇವತಾ ಪ್ರಾರ್ಥನೆಯೊಂದಿಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಹೋಮದ ಪೂಜೆ ನೆರವೇರಿ ಪೂರ್ಣಾಹುತಿ, ನಂತರ ಮಹಾಮಂಗಳಾರತಿ ಕಾರ್ಯಕ್ರಮ ನೆರವೇರಿ ಮಧ್ಯಾಹ್ನ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದು ಮೊದಲನೇ ಕಾರ್ತೀಕ ಸೋಮವಾರದ ಪೂಜಾ ಮಹೋತ್ಸವದ ಕಾರ್ಯಕ್ರಮ. ನಂತರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷದಿಂದ ದೇವಸ್ಥಾನದ ಆವರಣದಲ್ಲಿ ಭಕ್ತಾದಿಗಳು ಸಹಾಯ ಸಹಕಾರದಿಂದ ದೀಪೋತ್ಸವ ಕಾರ್ಯಕ್ರಮ ನೆರವೇರಲಿದೆ. ಇದು ಮೊದಲನೇ ಕಾರ್ತೀಕ ಸೋಮವಾರದ ಪೂಜಾ ಕಾರ್ಯಕ್ರಮ. ಪ್ರತಿದಿನ ಸಂಜೆ ದೇವಸ್ಥಾನದ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಹಲವಾರು ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ, ಜಾನಪದ ಗೀತೆ, ಕಂಸಾಳೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಇಪ್ಪತ್ತೇಳನೇ ತಾರೀಕು ಸೋಮವಾರ ಸಂಜೆ ಶ್ರೀ ಮಲೆ ಮಹದೇಶ್ವರ ಕಂಸಾಳೆ ಕಲಾತಂಡ ಕೈಲಾಸಮೂರ್ತಿ ಮತ್ತು ವೃಂದದವರಿಂದ ಕಂಸಾಳೆ ಮತ್ತು ಜಾನಪದ ಗೀತೆಯನ್ನು ಏರ್ಪಡಿಸಲಾಗಿದೆ. ನಂತರ ಏಳು ಗಂಟೆ ಮೂವತ್ತು ನಿಮಿಷದಿಂದ ಶಂಕರಿ ಸುಗಮ ಸಂಗೀತ ಮೈಸೂರು ಇವರಿಂದ ಭಜನಾ ಕಾರ್ಯಕ್ರಮ. ಇಪ್ಪತ್ತೆಂಟನೇ ತಾರೀಕು ಮಂಗಳವಾರ ಪ್ರತಿದಿನ ಬೆಳಗ್ಗೆ ಸ್ವಾಮಿಯವರಿಗೆ ಧೂಪ ದೀಪ ನೈವೇದ್ಯ ಮಹಾಮಂಗಳಾರತಿ. ತದನಂತರ ಸಂಜೆ ಹರಿವಾಯು ಭಜನಾ ಮಂಡಳಿ ಶಿವರಾಂಪೇಟೆ ಮೈಸೂರು ಇವರಿಂದ ಭಜನಾ ಕಾರ್ಯಕ್ರಮ. ಇಪ್ಪತ್ತೊಂದು ಒಂಬತ್ತನೇ ತಾರೀಕು ಬುಧವಾರ ಶ್ರೀ ಲಕ್ಷ್ಮೀ ಭಜನಾ ಮಂಡಳಿ ದಡ್ಡಿಕೇರಿ ಇವರಿಂದ ಭಜನಾ ಕಾರ್ಯಕ್ರಮ. ಮೂವತ್ತನೇ ತಾರೀಕು ಹೇಮಾದ್ರಿ ಭಜನಾ ಮಂಡಳಿ ಮೈಸೂರು ಇವರಿಂದ ಭಜನಾ ಕಾರ್ಯಕ್ರಮ. ಮೂವತ್ತೊಂದನೇ ತಾರೀಕು ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಲವತ್ತೆಂಟನೇ ವರ್ಷದ ಕಾರ್ತಿಕ ಮಾಸದ ಪೂಜಾ ಮಹೋತ್ಸವದ ಅಂಗವಾಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಬೆಳಗ್ಗೆ ವಿಶೇಷ ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರದೊಂದಿಗೆ ನಲವತ್ತೆಂಟನೇ ವರ್ಷದ ಪೂಜಾ ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಔಷಧಿ ಉಚಿತ ಔಷಧಿ ವಿತರಣೆ ಕಾರ್ಯಕ್ರಮವನ್ನು ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಈ ಕೆಳಕಂಡ ಆಸ್ಪತ್ರೆಗಳ ಸಹಯೋಗದೊಂದಿಗೆ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. G C S sports medicine centre ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮೈಸೂರು, ಸ್ಪರ್ಶ ಆರೋಗ್ಯ ಮತ್ತು ಕಣ್ಣಿನ ಆಸ್ಪತ್ರೆ Mysuru, Sanjeevini dental health care Mysuru ಇವರುಗಳ ಸಹಯೋಗದೊಂದಿಗೆ ದೇವಸ್ಥಾನದ ಆವರಣದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಶ್ರೀ ಸ್ವಾಮಿಯವರ ಅನುಗ್ರಹದಿಂದ ಸಾರ್ವಜನಿಕ ಅನುಕೂಲಕ್ಕಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಉಚಿತ ಔಷಧಿ ವಿತರಣೆಯನ್ನು ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರು ಮೈಸೂರಿನ ಜಿಲ್ಲಾ ಆರೋಗ್ಯದ ಅಧಿಕಾರಿಗಳಾದಂಥ ಡಾಕ್ಟರ್ ಶ್ರೀ ಕುಮಾರಸ್ವಾಮಿರವರು ಹಾಗೂ ಎಸ್ ಆರ್ ಎಲ್ ಡಯಾಗ್ನೋಸ್ಟಿಕ್ ಸೆಂಟರ್ನ ಡಾಕ್ಟರ್ ಶ್ರೀ ಮದನ್ ಲಾಲ್ರವರು ಹಾಗೂ ಸುಯೋಗ್ ಆಸ್ಪತ್ರೆಯ ಖ್ಯಾತ ಹೃದಯ ತಜ್ಞರಾದಂಥ ಪಿ ಜಯಕುಮಾರ್ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನೆರವೇರಿಸಿಕೊಡಲಿದ್ದಾರೆ. ತದನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನದ ಆವರಣದಲ್ಲಿ ಸುಮಾರು ಹತ್ತು ಸಾವಿರ ಜನರಿಗೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನ ಮಹದೇಶ್ವರ ಸ್ವಾಮಿಯವರ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಗುರುವಂದನಾ ಕಾರ್ಯಕ್ರಮದ ಉಪ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಸೋಮನಾಥ ಸ್ವಾಮೀಜಿಗಳು, ಪೀಠಾಧ್ಯಕ್ಷರು, ಆದಿಚುಂಚನಗಿರಿ ಶಾಖಾ ಮಠ ಮೈಸೂರು ಇವರು ತಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಪರಮಪೂಜ್ಯ ಶಿವಾನಂದಪುರಿ ಮಹಾಸ್ವಾಮಿಗಳು, ಪೀಠಾಧ್ಯಕ್ಷರು, ಕಾಗಿನೆಲೆ ಕನಕಗುರು ಪೀಠ ಮೈಸೂರು ವಿಭಾಗ ಇವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಮಹದೇ ಮಹದೇಶ್ವರ ಬೆಟ್ಟದ ಸಾಲೂರು ಬೃಹನ್ ಮಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ, ಮೈಸೂರಿನ ಹೊಸಮಠದ ಪೀಠಾಧ್ಯಕ್ಷರಾದಂಥ ಪರಮಪೂಜ್ಯ ಶ್ರೀ ಶ್ರೀ ಚಿದಾನಂದ ಸ್ವಾಮೀಜಿರವರಿಗೆ ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಮಾನ್ಯ ಶ್ರೀ ಸುನೀಲ್ ಬೋಸ್ರವರು, ಸಂಸದರು, ಚಾಮರಾಜನಗರ, ಮಾನ್ಯ ಶ್ರೀ ತನ್ವೀರ್ ಸೇಠ್ರವರು, ಮಾಜಿ ಸಚಿವರು, ಶಾಸಕರು, ನರಸಿಂಹರಾಜ ಕ್ಷೇತ್ರ, ಶ್ರೀ ಕೆ ಹರೀಶ್ ಗೌಡರವರು, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರು, ವಿಧಾನ ಪರಿಷತ್ ಸದಸ್ಯರಾದಂಥ ಶಿವಕುಮಾರ್ ಅವರು, ಮಾಜಿ ಶಾಸಕರಾದಂಥ ಎಂ ಕೆ ಸೋಮಶೇಖರ್ ಅವರು, ಮಾಜಿ ಶಾಸಕರಾದ ಎಲ್ ನಾಗೇಂದ್ರರವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಸಂದೇಶ್ ನಾಗರಾಜ್, ಕೆಪಿಸಿಸಿ ವಕ್ತಾರರಾದಂಥ ಎಂ ಲಕ್ಷ್ಮಣ್ರವರು ಹಾಗೂ ವಿಶೇಷವಾಗಿ ತಮಿಳುನಾಡಿನ ಮೇಟೂರಿನ ರಾಜ್ಯಸಭಾ ಸದಸ್ಯರಾದಂಥ ಶ್ರೀಯುತ ಚಂದ್ರಶೇಖರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದಂಥ ಚಂದ್ರಮೌಳಿರವರು, ಮಾಜಿ ಮೂಡಾ ಅಧ್ಯಕ್ಷರಾದಂಥ ಎಚ್ ವಿ ರಾಜೀವ್, ಮಾಜಿ ಮಹಾಪೌರರಾದಂಥ ಅನಂತರವರು, ಡಿ ಸಿ ಸಿ ನಗರ ಅಧ್ಯಕ್ಷರಾದಂಥ ಆರ್ ಮೂರ್ತಿರವರು, ಡಿ ಸಿ ಸಿ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರಾದಂಥ ಡಾಕ್ಟರ್ ವಿಜಯ್ ಕುಮಾರ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಈ ಒಂದು ವೈಭವದ ನಲವತ್ತೆಂಟನೇ ವರ್ಷದ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಹಲವಾರು ಭಕ್ತಾದಿಗಳು ಸಹಾಯಕದ ದಾನಿಗಳ ಸಹಕಾರದೊಂದಿಗೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಶನಿವಾರ ಬೆಳಗ್ಗೆ ಶ್ರೀ ಸ್ವಾಮಿಯವರ ಸನ್ನಿಧಾನದಲ್ಲಿ ನವಗ್ರಹ ಪೂಜೆ, ನಂತರ ಧೂಪದೀಪಾರತಿ, ನಂತರ ಸಂಜೆ ಏಳು ಗಂಟೆಗೆ ಮಹದೇಶ್ವರ ಕಲಾತಂಡ ಮೈಸೂರು ಇವರಿಂದ ಭಜನಾ ಕಾರ್ಯಕ್ರಮ. ಭಾನುವಾರ ಶ್ರೀ ಸ್ವಾಮಿಯವರಿಗೆ ಬೆಳಗ್ಗೆ ಧೂಪದೀಪ ನೈವೇದ್ಯ, ಸಂಜೆ ಆರು ಗಂಟೆಯಿಂದ ರಂಗವಲ್ಲಿ ಸ್ಪರ್ಧೆ, ಮಕ್ಕಳಿಗೆ ವಿವಿಧ ಆಟೋಟ ಸ್ಪರ್ಧೆ ಹಾಗೂ ಚಿತ್ರಕಲಾ ಸ್ಪರ್ಧೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಭಾನುವಾರ ಎರಡನೇ ತಾರೀಕು ಎಂಟು ಗಂಟೆಗೆ ಟಿ ನರಸೀಪುರ ತಾಲೂಕು ಬಿಳಿಗರಿಹುಂಡಿ ಗ್ರಾಮದ ಲೇಟ್ ಸಿದ್ದರಾಮೇಗೌಡ ಮತ್ತು ತಂಡದವರಿಂದ ಮಲೆ ಮಹದೇಶ್ವರ ಸ್ವಾಮಿ ಕಂಸಾಳೆ ಪದವನ್ನು ಏರ್ಪಡಿಸಲಾಗಿದೆ. ಎರಡನೇ ಕಾರ್ತೀಕ ಸೋಮವಾರ ಶ್ರೀ ಸ್ವಾಮಿಯವರ ವಿಶೇಷ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಬೆಳಿಗ್ಗೆ ಆರು ಗಂಟೆಯಿಂದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಪ್ರಾಣಲಿಂಗಕ್ಕೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ನಿವೇದನೆ, ಧೂಪದಾರತಿ, ತುಪ್ಪದಾರತಿ, ನಂತರ ವಿಶೇಷ ಅಲಂಕಾರದ ಮಹಾಮಂಗಳಾರತಿ ಕಾರ್ಯಕ್ರಮ ನೆರವೇರುತ್ತದೆ. ವೈಭವದ ನಲವತ್ತೆಂಟನೇ ವರ್ಷದ ಮಹಾ ಮೆರವಣಿಗೆ ಮೈಸೂರು ನಗರದ ರಾಜಬೀದಿಗಳಲ್ಲಿ ಜಾನಪದ ಕಲಾ ತಂಡಗಳೊಂದಿಗೆ ನಲವತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವದ ಪ್ರಮುಖ ಆಕರ್ಷಣೆ ಮಹಾ ಉತ್ಸವ ನೆರವೇರಲಿದೆ. ಈ ಒಂದು ಮಹಾ ಉತ್ಸವ ದೇವಸ್ಥಾನದಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊರಟು ಮೈಸೂರಿನ ರಾಜಬೀದಿಗಳಲ್ಲಿ ಸಂಚರಿಸಲಿದೆ. ಮಹಾ ಉತ್ಸವದಲ್ಲಿ ಪಂಚಮಹಾರಥದ ದ್ಯೂತಕವಾಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಹುಲಿವಾಹನ ಹಾಗೂ ಸುವರ್ಣ ಕೊಳಗದ ಪಾರ್ವತಿ ಪರಮೇಶ್ವರರ ವಿಗ್ರಹ ಸಮೇತ ಮಹಾರಥ, ಮಹಾಗಣಪತಿ ರಥ, ಆಂಜನೇಯ ಸ್ವಾಮಿ ರಥ, ಶನೇಶ್ವರ ಸ್ವಾಮಿ ಪಟದ ರಥ, ಮಹದೇಶ್ವರ ಸ್ವಾಮಿಯವರ ಪಟದ ರಥದ ಪಂಚಮಹಾರಥದ ಮೆರವಣಿಗೆ ಸಾಂಸ್ಕೃತಿಕ ಹಾಗೂ ಜಾನಪದ ಕಲಾ ತಂಡಗಳಾದ ಮಂಗಳವಾದ್ಯ, ಬೀಸು ಕಂಸಾಳೆ, ಗೊರವರ ಕುಣಿತ, ವೀರಭದ್ರ ಕುಣಿತ, ಪೂಜಾ ಕುಣಿತ, ಬ್ಯಾಂಡ್ ಸೆಟ್, ನಗಾರಿ, ಡೊಳ್ಳು ಕುಣಿತ, ತಮಟೆ ವಾದ್ಯ ಇನ್ನಿತರ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಶ್ರೀ ಮಲೆ ಮಹದೇಶ್ವರರ ವೈಭವದ ನಲವತ್ತೆಂಟನೇ ವರ್ಷದ ಮಹಾ ಮೆರವಣಿಗೆ ಕಾರ್ಯಕ್ರಮ ಸಂಪನ್ನವಾಗಲಿದೆ. ಈ ಮರ ಮೆರವಣಿಗೆಯಲ್ಲಿ ಪ್ರಸಾದದ ಸೇವಾರ್ಥದಾರರು ಶ್ರೀಮತಿ ಮತ್ತು ಶ್ರೀ ಲೇಟ್ ಬೆಣ್ಣೆಕೃಷ್ಣಪ್ಪ ಅಳಿಯ ಚಂದ್ರೂರವರ ಕುಟುಂಬ ವರ್ಗದವರು, ತಿಲಕ್ ನಗರ ಇವರು ಮೆರವಣಿಗೆಯ ಪ್ರಸಾದ ಸೇವಾರ್ಥದಾರವನ್ನು ನೆರವೇರಿಸಿಕೊಡಲಿದ್ದಾರೆ. ಹಾಗೆ ಬೆಳಗ್ಗೆ ನಡೆಯಲಿರುವ ಮಹಾ ಸೇವೆಗೆ ಎಲ್ಲ ತಂಡದವರಿಗೆ ಹಾಗೂ ಭಕ್ತಾದಿಗಳಿಗೆ ಮಹಾಪ್ರಸಾದದ ಸೇವೆಯನ್ನು ನಮ್ಮ ದೇವಸ್ಥಾನದ ಹಿರಿಯ ಮಹಾಪೋಷಕರು ಹಾಗೂ ಅವರ ಕುಟುಂಬವಾದಂಥ ಎನ್ ರಾಚಯ್ಯನವರು ಹಾಗೂ ಕುಟುಂಬ ವರ್ಗದವರು ದೇವಸ್ಥಾನದ ಆವರಣದಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ನೆರವೇರಿಸಿಕೊಡಲಿದ್ದಾರೆ. ಇದು ನಲವತ್ತೆಂಟನೇ ಕಾರ್ತೀಕ ಮಾಸದ ವರ್ಷದ ಪೂಜಾ ಮಹೋತ್ಸವ. ಮೂರು ಹಾಗೂ ನಾಲ್ಕನೇ ಕಾರ್ತೀಕ ಸೋಮವಾರ ದಿನಾಂಕ ಹತ್ತು ಹನ್ನೊಂದು ಇಪ್ಪತ್ತೈದನೇ ಮೂರನೇ ಕಾರ್ತೀಕ ಸೋಮವಾರ ಹಾಗೂ ಹದಿನೇಳು ಹನ್ನೊಂದು ಇಪ್ಪತ್ತೈದನೇ ನಾಲ್ಕನೇ ಕಾರ್ತೀಕ ಸೋಮವಾರದಂದು ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಬೆಳಗ್ಗೆ ಆರು ಗಂಟೆಯಿಂದ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ನಿವೇದನೆ, ನಂತರ ಧೂಪದಾರತಿ, ತುಪ್ಪದಾರತಿ, ಸ್ವಾಮಿಯವರಿಗೆ ರಜತ ಕೊಳಗ ಧಾರಣೆ, ನಂತರ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಮಹಾಮಂಗಳಾರತಿ, ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನೆರವೇರಲಿದೆ. ಅದೇ ದಿನ ಸಂಜೆ ಏಳು ಗಂಟೆಗೆ ಶ್ರೀ ಸ್ವಾಮಿಯವರ ಹುಲಿವಾಹನ, ಸುವರ್ಣ ಕೊಳಗದ ಮೆರವಣಿಗೆ, ಪಾರ್ವತಿ ಪರಮೇಶ್ವರರ ಉತ್ಸವ ಮೂರ್ತಿಯ ಮೆರವಣಿಗೆ ಮೊಹಲ್ಲಾದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮನೆ ಮನೆ ಪೂಜೆಯನ್ನು ಸ್ವೀಕರಿಸಿ ದೇವಸ್ಥಾನಕ್ಕೆ ಬಿಜಂಗೈಯಲಿದೆ. ಹದಿನೇಳನೇ ತಾರೀಕು ನಾಲ್ಕನೇ ಕಾರ್ತೀಕ ಸೋಮವಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಮೈಸೂರಿನ ಬೊಂಬು ಬಜಾರ್ನ ತಿಲಕ್ ನಗರ ಸರ್ಕಾರಿ ಅಂಧ ಮತ್ತು ಮೂಕ ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ದೇವಸ್ಥಾನ ಟ್ರಸ್ಟ್ನ ಪರವಾಗಿ ಕಳೆದ ಇಪ್ಪತ್ತಾರನೇ ವರ್ಷದ ದಾಸೋಹ ವ್ಯವಸ್ಥೆಯನ್ನು ಟ್ರಸ್ಟ್ನ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಸುದ್ದಿ ಮಾಧ್ಯಮದ ಮಿತ್ರರು ಹಾಗೂ ಪತ್ರಕರ್ತರು ಆಗಮಿಸಿ ಈ ಒಂದು ನಲವತ್ತೆಂಟನೇ ವರ್ಷದ ಪೂಜಾ ಮಹೋತ್ಸವದ ಕಾರ್ಯಕ್ರಮವನ್ನು ತಮ್ಮ ಮಾಧ್ಯಮ ಹಾಗೂ ಪ್ರಿಂಟ್ ಮಾಧ್ಯಮದ ಮೂಲಕ ಬಿತ್ತರಗೊಳಿಸಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸಿಗೆ ತಾವು ಸಹಕರಿಸಬೇಕಾಗಿ ದೇವಸ್ಥಾನ ಟ್ರಸ್ಟ್ನ ಪರವಾಗಿ ಮನವಿ. ಇದೊಂದು ನಮ್ಮ ದೇವಸ್ಥಾನ ಟ್ರಸ್ಟ್ನ ಪರವಾಗಿ ಮಹದೇಶ್ವರ ಸ್ವಾಮಿಯವರ ಆಹ್ವಾನ ಪತ್ರಿಕೆ ಹಾಗೂ ಸ್ಟಿಕ್ಕರ್ನ ಒಂದು ಬಿಡುಗಡೆ ಕಾರ್ಯಕ್ರಮವನ್ನು ಈಗ ನಾವು ನೆರವೇರಿಸಲಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲು ತಮ್ಮ ಸಹಕಾರ ಅತ್ಯಗತ್ಯ ಅಂತ ಹೇಳಿ ಕೋರುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಉಗೇ ಮಾತ್ಮಲಯ, ಉಗೇ ಮಾದಪ್ಪ.